Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಈ ಥರ ವ್ಲಾಗ್ನ I mean ನಿಮ್ಮ ಹತ್ರ ತೋರಿಸ್ತಿರೋದು. ನನಗಿದು ಏನು ರೂಢಿ ಇಲ್ಲ ಅಷ್ಟೊಂದು. ನಾನು ಯೂಶ್ವಲಿ ಮಿನಿ ವ್ಲಾಗ್ಸ್ನ ಮಾಡ್ತೀನಿ, ಬಟ್ ಈ ಥರ ಲೆಂತಿ vlogs ನಮಗೂ ಕಸಿನ್ಸ್ಗೆಲ್ಲ ಒಂದು ಮೆಮೊರಿ ಇರಲಿ ಅಂತ ತೋರಿಸ್ತಿದ್ದೀನಿ. I mean shoot ಮಾಡಿಕೊಂಡೆ. ಆಲ್ರೆಡಿ ನಾನು ನಿಮಗೆ ತಮ್ನೇಲಲ್ಲಿ ಹೇಳ್ದಾಗೆ ಸೀಕ್ರೆಟ್ಸ್ ಅಂತ ಗೇಮ್ನ ಆಡಿದ್ವಿ. ಬಟ್ ಈ ಗೇಮ್ ಹೇಗೆ ಪ್ಲ್ಯಾನ್ ಮಾಡಿದ್ವಿ, ಎಲ್ಲಿಗೆಲ್ಲ ಹೋಗಿದ್ವಿ, ಏನೆಲ್ಲ gifts ಬಂತು ಅನ್ನೋದನ್ನ ನೀವು ಇವತ್ತು ವ್ಲಾಗಲ್ಲಿ ನೋಡ್ತೀರಾ. ಆ್ಯಂಡ್ ನಮ್ಮ cousins bounding ಹೇಗಿರುತ್ತೆ ಅನ್ನೋದನ್ನ ನೋಡ್ತೀರಾ. ಇದು ಆ್ಯಕ್ಚುಲಾಗಿ ನಾವಿಲ್ಲಿ ಕುತ್ಕೊಂಡು ಆಡ್ತಿರೋದು ಬಂದ್ಬಿಟ್ಟು ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಾ ಇದ್ವಲ್ವಾ, ರಾಜ ರಾಣಿ ಕಳ್ಳ ಪೊಲೀಸ್ ಅಂತ, ರಾಜ ಬಂದರೆ ತೌಸಂಡ್ ಪಾಯಿಂಟ್ಸು. ಸೊ ಆ ಗೇಮ್ನ ಆಡ್ತಿದ್ದೀವಿ. ಎಷ್ಟು ಕಿತ್ತಾಡ್ಕೊಂಡೆಲ್ಲ ಆಡಿದ್ವಿ ಗೊತ್ತಾ ಈ ಗೇಮ್ನ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಯೂಶ್ವಲಿ ನಾವು ಕಸಿನ್ಸ್ ಯಾವಾಗ ಸೇರಿದ್ರು ಈ ಥರನೇ ಇರುತ್ತೆ, ಈ ಥರ ಗೇಮ್ಸ್ ಆಡೋದಂತೆ, ಏನೋ entertainment ಮಾಡ್ಕೊಳ್ಳೋದು, ಫುಲ್ ಖುಷಿ ಖುಷಿಯಾಗಿ ಇರುತ್ತೆ. ಆ್ಯಕ್ಚುಲಾಗಿ ಇಲ್ಲಿ ನಾನು ತೋರಿಸ್ತೀನಿ, ಮತ್ತೆ ನಿಮಗೆ ಕೋಪ ಬಂದು I mean slip ಎಲ್ಲ ಚೀಟಿ ಎಲ್ಲ ಕಿತ್ತಾಕ್ಬಿಟ್ಟಿರೋದಂತೆ, ಆ ಥರ ಎಲ್ಲನೂ ಮಾಡ್ತಾನೂ ಇರ್ತೀವಿ ಮಧ್ಯೆ ಮಧ್ಯೆ. ಬಟ್ ಇದು ಸೀಕ್ರೆಟ್ಸ್ ಅಂತ ಬಂದ್ಬಿಟ್ಟು ಈ ಗೇಮ್ ಆಡಬೇಕಾದ್ರೆ ನಮ್ಮ ತಂಗಿ ಒಬ್ಬಳು ಸ್ಟಾರ್ಟ್ ಮಾಡಿದ್ದು, ಸೀಕ್ರೆಟ್ಸ್ ಅಂತ ಆಡೋಣ ತುಂಬ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನಮ್ಮ ಯಾಮಿನಿ ಕುತ್ಕೊಂಡೇನೋ ಬೋಧನೆ ಮಾಡ್ತಾ ಇದ್ದಾಳೆ, ಹೆಂಗೆ ಆಡಬೇಕು ಏನು ಅಂತ. ಸೀಕ್ರೆಟ್ಸ್ ಅಂತ ನಿಮಗೆ ಗೊತ್ತು ಅಂತಲೇ ಅನ್ಕೊತೀನಿ. ಇದು ಆ್ಯಕ್ಚುಲಾಗಿ ನಾವು ನಾರ್ಮಲಾಗಿ ಗೇಮ್ ಆಡ್ತಾ ಇದ್ದಿದ್ದು, ಬಟ್ ಕೊನೆಯಲ್ಲಿ ಹೇಗೆ ಅಂತಂದರೆ ಸ್ಲಿಪ್ ಬರೀತಾರೆ, ಸ್ಲಿಪ್ ಎಲ್ಲರ ಹೆಸರನ್ನ ಸ್ಲಿಪ್ಪಲ್ಲಿ ಬರೆದ್ಬಿಟ್ಟು ಹಾಕ್ತಾರೆ. ಹಾಕ್ಬಿಟ್ಟು ಯಾರ್ಯಾರಿಗೆ ಯಾವ ಯಾವ ಹೆಸರು ಬಂದಿರುತ್ತೋ ಅವರು ಸೀಕ್ರೆಟಾಗಿ ಗಿಫ್ಟ್ಸ್ನ ತಗೊಬರ್ಬೇಕು ಅಂತ. ನೋಡಿ ಗೇಮ್ ಎಷ್ಟೊಂದು ಆಡಿದ್ದೀವಿ. ಈ ಗೇಮ್ ಮಧ್ಯೆನೇ ನಾವು ಸೀಕ್ರೆಟ್ಸ್ ಅಂತಲೂ ಪ್ಲೇನ್ I mean plan ಮಾಡಿದ್ದು. ಸೊ ಸ್ಟ್ರೇಟ್ ಅವೇ ಇವಾಗ ಈ ವೀಕ್ಗೆ ಬಂದ್ಬಿಡೋಣ. ಸೊ ನಾವು ಲಾಸ್ಟ್ ಟೈಮ್ ಅದೇ ಸ್ಲಿಪ್ಸ್ ಮಧ್ಯೆನೇ ಯಾವಾಗ ನಾನು ಮಿಸ್ ಆಗಿಬಿಟ್ಟಿದ್ದೆ ಕ್ಲಿಪ್ಪಿಂಗು, ಹಾಕ್ಕೊಂಡು ಎಲ್ಲನೂ ಹೆಸರುಗಳೆಲ್ಲ ಬಂತು, ಗಿಫ್ಟ್ಸ್ ಎಲ್ಲನೂ ಪರ್ಚೇಸ್ ಮಾಡಿದ್ದೀವಿ. ಪಾಪ ಇಲ್ಲಿ ಹುಡುಗಿರೆಲ್ಲ ಹಿಂಗೆ ಮಜಾ ಮಾಡ್ತಾ ಇದ್ರೆ ಅವರಿಬ್ಬರೇ ಇಬ್ಬರು ನಮ್ಮ ಮೈದ್ನ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕುತ್ಕೊಂಡು ನೋಡ್ತಾ ಇದ್ದಾರೆ ನಮ್ಮ ಅವತಾರಗಳನ್ನ. ಸೊ ಫುಲ್ ಹಂಗಾಮ ಎಲ್ಲನೂ. ಆ್ಯಕ್ಚುಲಾಗಿ ನಾನು ಇದನ್ನ ರಾ ಕ್ಲಿಪ್ಪಿಂಗ್ ಇಟ್ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಗಡಿ ಭಾಗದಲ್ಲಿ ಏನು ಅಂತಂದರೆ ನಾವು ತೆಲುಗು ಮಾತಾಡ್ತೀವಿ. ಸೊ ಇನ್ನೊಂದು ಏನಂದರೆ ಜೋರಾಗಿ ಕಿರ್ಚ್ಕೊಂಡು ಎಲ್ಲ ಮಾತಾಡಿರ್ತೀವಿ ಫುಲ್ ಸಂತೋಷದಲ್ಲಿ. ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗದೆ ಇರಬಹುದು. ಇದು ವಿಡಿಯೋ ರನ್ ಆಗ್ತಾ ಇರುತ್ತೆ, ನಾನು ಒಂದು ಚಿಕ್ಕ ಕ್ಲಿಪ್ಪಿಂಗ್ನ I mean ನಾನೊಂದು ಸ್ವಲ್ಪ ವಾಯ್ಸ್ ಓವರ್ನ ಕೊಡ್ತೀನಿ ಈ ಒಂದು ಬಾಂಡಿಂಗ್ ರಿಲೇಟೆಡ್ಡು.
ಏನಂತಂದರೆ ಎಲ್ಲರ ಮನೆಗಳಲ್ಲೂ ಅಷ್ಟೇ cousins bonding ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಇನ್ನೊಂದು ಏನಂತಂದರೆ ನಮ್ಮ ಫ್ರೆಂಡ್ಸ್ಗಿಂತೂ ಅಷ್ಟೇ, ಫ್ರೆಂಡ್ಸ್ ಕಸಿನ್ಸು ಎಲ್ಲನೂ ಒಬ್ಬರೇ ಆದರೆ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಯಾವತ್ತಾಗಲಿ ಕಸಿನ್ಸ್ ಆಗೋಕ್ಕಾಗೋದಿಲ್ಲ, ಬಟ್ ಕಸಿನ್ಸು ಫ್ರೆ ಕಸಿನ್ಸು ಆಗ್ಬೋದು, ಫ್ರೆಂಡ್ಸು ಆಗ್ಬೋದು. ನಾನು ಎಲ್ಲರ ಮನೆಗಳಲ್ಲೂ ಎಷ್ಟೇ ಹೇಳೋದು, bonding ತುಂಬ ಚೆನ್ನಾಗಿದ್ದರೆ ಒಂದು entertainment ತುಂಬಾ ಚೆನ್ನಾಗಿ ಇರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಗಿಫ್ಟ್ಸ್ ಎಲ್ಲ ನಾನು ಸೆಲೆಕ್ಟ್ ನಾವು ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಸೋ ಸಾರಿ, ಆ್ಯಕ್ಚುಲಾಗಿ ನನ್ನ ಫೋನು ಒಬ್ಬೊಬ್ಬರು ಒಂದೊಂದು ಆ್ಯಂಗಲಲ್ಲೆಲ್ಲ ಹ್ಯಾಂಡಲ್ ಮಾಡಿದ್ದಾರೆ. ಸೊ ಹಾಗಾಗಿ ಹೀಗೆ ಆಗ್ಬಿಟ್ಟಿದೆ. ಸ್ವಲ್ಪ ಹಂಗೆ ಹಿಂಗೆ ಏನಾದರೂ ಶೇಕ್ ಆಗಿದ್ರೆ ಸೋ ಸಾರಿ. ಸೊ ನಾವೆಲ್ಲ ಗಿಫ್ಟ್ಸ್ ಎಲ್ಲ ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ ಅಂದರೆ ನಾವು ಗೆಸ್ ಮಾಡ್ತಾ ಇದ್ದೀವಿ ನಮ್ಗೆ ಯಾವ್ಯಾವ ಗಿಫ್ಟ್ಸ್ ಎಲ್ಲ ಬಂದಿರ್ಬೋದು ಅಂತ. ಸೊ ಏನಂತಂದರೆ ನಿನಗೆ ಈ ನಿನಗೆ ಇದು ನಿನ್ ಇದು ತಗೋ ಅದು ತಗೋ ಅಂತ ಅಲ್ಲದೆ ಅಲ್ಲಿ ಲೈನಾಗೆಲ್ಲ ಜೋಡಿಸ್ಬಿಟ್ಟು ಗೆಸ್ ಮಾಡ್ದಂಗೆ ಇದು ನನಗೆ ಗಿಫ್ಟ್ ಇರ್ಬೋದು, ಇದು ಬೇರೆಯವ್ರ ಗಿಫ್ಟ್ ಇರ್ಬೋದು, ಹಾಗೆ ಗೆಸ್ ಮಾಡೋ ಥರ. ಆ್ಯಂಡ್ ಸಿಂಧುಗೆ ಬಂದುಬಿಟ್ಟು ಡಿಂಪಲ್ ಹೆಸರು ಬ I mean ಡಿಂಪಲ್ಗೆ ಬಂದುಬಿಟ್ಟು ಸಿಂಧು ಹೆಸರು ಬಂದಿತ್ತು. ಸೊ ಡಿಂಪಲ್ ಏನು ಗಿಫ್ಟ್ ಕೊಟ್ಟಿದ್ದಾಳೆ ಅನ್ನೋದನ್ನ ನೀವೇ ನೋಡಿ. ನಾನು ಬ್ಯಾಕ್ಗ್ರೌಂಡಲ್ಲಿ ಜಸ್ಟ್ ವಾಯ್ಸ್ನ ಕೊಡ್ತಾ ಇರ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ರಾ ಕ್ಲಿಪ್ಪಿಂಗ್ಸ್ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದ್ರೂ ನಾನು ಆ್ಯಡ್ ಮಾಡ್ತೀನಿ. ಇದು ಡಿಂಪಲ್ ಸಿಂಧುಗೆ ಕೊಟ್ಟಿರೋ ಗಿಫ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತಾನೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮೋನಿಕಾಗೆ ಬಂದುಬಿಟ್ಟು ಲಕ್ಷ್ಮಿ ಕೊಟ್ಟಿರೋದು. ಲಕ್ಷ್ಮಿಗೆ ಮೋನಿಕಾ ಹೆಸರು ಬಂದಿತ್ತು. ಅವಳು ಏನು ಗಿಫ್ಟ್ ಕೊಟ್ಟಿದ್ದಾಳೆ ಅಂತ ನೋಡೋಣ. ನಮ್ಮ ಗ್ಯಾಂಗಲ್ಲಿ ನಂಗೆ ಗೊತ್ತಂಗೆ ಅವಳು ಚಿಕ್ಕವಳು, ಅವಳು ಆದಮೇಲೆ ಸಿಂಧು ಚಿಕ್ಕವಳು. ಸೊ ನೋಡೋಣ, ನೀವೇ ನೋಡಿ ಏನು ಗಿಫ್ಟ್ ಕೊಟ್ಟಿರ್ಬೋದು ಅಂತ. ಆ್ಯಕ್ಚುಲಾಗಿ ನಾವು ಫಸ್ಟ್ ಟೈಮ್ ಇದನ್ನ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನೆಕ್ಸ್ಟ್ ಟೈಮ್ ನಮ್ಮ ಕಸಿನ್ಸ್ ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊತಿದ್ದೀವಿ. ನೋಡೋಣ ಅದೇನೇ ಆಗುತ್ತೋ ಅಂತ. ನಿಮ್ಮ ಮನೆಗಳಲ್ಲಿ ಯಾರಾದರೂ ನಿಮ್ಮ ಕಸಿನ್ಸ್ ಹೀಗೆ ಮಾಡ್ತಾರಾ ಅನ್ನೋದು ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ವಿಡಿಯೋ ಸ್ವಲ್ಪ ಲೆಂತಿ ಆದ್ರೂ ನೀವು ಎಂಜಾಯ್ ಮಾಡ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಲಕ್ಷ್ಮಿ ಬಂದು ಅವ್ರ ಅಕ್ಕಗೆ ಈ ಡ್ರೆಸ್ನ ಗಿಫ್ಟ್ ಮಾಡಿದ್ಲು. ಅವಳೇ ಹೋಗಿ ಪರ್ಸ್ನಲಾಗಿ ಹೋಗಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ತಗೊಂಬಂದಿದ್ದು. ತುಂಬ ಚೆನ್ನಾಗಿತ್ತು, ಕಲರು ಅಷ್ಟೇ, ಡಿಸೈನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಬಂದುಬಿಟ್ಟು ಯಾಮಿನಿ ಗಿಫ್ಟ್ ಮಾಡಿದ್ದು. ನನ್ನ ಹೆಸರು ಯಾಮಿನಿಗೆ ಹೋಗಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವಳು ಅಷ್ಟು ಚೆನ್ನಾಗಿರೋ ಗಿಫ್ಟ್ಸ್ ನನಗೆ ತಂದು ಕೊಡ್ತಾಳೆ ಅಂತ. ಆ್ಯಂಡ್ ಒಂದೇನಂತಂದರೆ ನಾನು ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೆ, ಸಮಥಿಂಗ್ ರಿಲೇಟೆಡ್ ಟು ಯೂಟ್ಯೂಬು ಏನೋ ತಂದಿರ್ತಾಳೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಶುಭೈ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದಾನೆ ಗಿಫ್ಟ್ ಓಪನ್ ಮಾಡೋದಕ್ಕೆ. ಸೊ ಅವ್ನ ಪಕ್ಕದಲ್ಲಿ ನಿಲ್ಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ಒಂದು ನಿಮಿಷ ಇರೋ ಕೊಡ್ತೀನಿ, ಒಂದು ನಿಮಿಷ ಇರೋ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನೀವು ಗೆಸ್ ಮಾಡಿರಿ ನೋಡೋಣ ಏನಿರ್ಬೋದು ಅಂತ.
ಈ ಸ್ನೇಕ್ ಪ್ಲಾಂಟು ಅವ್ರ ಮನೆ ಹತ್ರ ಇದ್ದಿದ್ದು ನಾನು ಕೇಳಿದ್ದೆ. ಆ್ಯಕ್ಚುಲಾಗಿ ನನಗೆ ತುಂಬ ಇಷ್ಟ ಗಿಡಗಳು ಅಂತಂದರೆ. ಸೊ ಈ ಸ್ನೇಕ್ ಪ್ಲಾಂಟ್ ಕೇಳಿದ್ದಾಗ ಅವಳು ಅವಳು ಹೇಳಿದ್ಲು ತಗೊಂಡು ಹೋಗಕ್ಕ ಅಂತ ಹೇಳ್ಬಿಟ್ಟು. ಬಟ್ ನಾನು ಮರ್ತೋಗ್ಬಿಟ್ಟಿದ್ದೆ ಬರಬೇಕಾದ್ರೆ ತೊಗೊಂಬರೋದು. ಅವಳು ಅದನ್ನ ಗಿಫ್ಟ್ ಥರ ನನ್ಗೆ ಕೊಟ್ಟಳು, ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ಇನ್ನೊಂದು ಗಿಫ್ಟ್ ಏನಿರ್ಬೋದು ಅಂತ ನೀವು ಗೆಸ್ ಮಾಡಿ, ಯೂಟ್ಯೂಬ್ ರಿಲೇಟೆಡು ಗೆಸ್ ಮಾಡ್ತಾ ಇರಿ, ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ಏನು ಬಂದಿದೆ ಗಿಫ್ಟು ಅಂತ ಹೇಳ್ಬಿಟ್ಟು. ಬಟ್ ಅವರೆಲ್ಲ ನನಗಿಂತ ಚಿಕ್ಕವರು, ನನ್ನ ತಂಗಿಯರು. ಬಟ್ ಇಷ್ಟೆಲ್ಲ ಯೋಚನೆ ಮಾಡಿ ಇಷ್ಟೆಲ್ಲ ಚೆನ್ನಾಗಿರೋ ಗಿಫ್ಟ್ಸ್ ತಂದಾಗ ನಂಗೆ ತುಂಬಾ ಸಂತೋಷ ಆಯಿತು. ಅವಳು ಎಷ್ಟೆಲ್ಲ ಯೋಚನೆ ಮಾಡಿ ಎಲ್ಲೆಲ್ಲ ಸುತ್ತಿ ಸುತ್ತಿ ತೊಗೊಂಬಂದ್ಲಂತೆ. ವೈರ್ಲೆಸ್ ಮೈಕ್ನ ಕೊಟ್ಟಳು ನನಗೆ. ನನ್ನ ಹತ್ರ ಇರೋ ಮೈಕ್ ಏನಂದರೆ ಇವಾಗ ನಾನು ವಯರ್ ಥರ ಕನೆಕ್ಟ್ ಮಾಡಿಕೊಂಡು ಮಾತಾಡೋದು. ಬಟ್ ಇದೇನಂತಂದರೆ ವೈರ್ಲೆಸ್ ಮೈಕು ನನಗೆ ತುಂಬಾ ಯೂಸ್ಫುಲ್ ಆಗುತ್ತೆ ನೆಕ್ಸ್ಟ್ vlogs ಏನಾದರೂ ಮಾಡಿದಾಗ. ಸೊ ಇಷ್ಟು ಯೋಚನೆ ಮಾಡಿ ತಂದಿರೋದಕ್ಕೆ ನಂಗೆ ತುಂಬ ಸಂತೋಷ ಆಯಿತು. ಆ್ಯಂಡ್ ಲಕ್ಷ್ಮಿಗೆ ಬಂದುಬಿಟ್ಟು ಸಿಂಧು ಗಿಫ್ಟ್ ಮಾಡಿದ್ದು. ಸಿಂಧು ಆ್ಯಕ್ಚುಲಾಗಿ ಸಿಂಧು ಲಕ್ಷ್ಮಿ ಹೆಚ್ಚು ಕಡಿಮೆ ಒಂದು ಸಮ್ ಮಂತ್ಸ್ ಅಷ್ಟೇ ಅನಿಸುತ್ತೆ ಡಿಫ್ರೆನ್ಸ್ ಅವ್ರಿಗೆ. ಸೊ ಸಿಂಧು ಅಷ್ಟೇ ಅಷ್ಟೆಲ್ಲ ಓಡಾ ಓಡಾಡಿ ಯೂಶ್ವಲಿ ಏನಂದರೆ ಸ್ಲಿಪ್ಪರ್ ಸೈಜೆಲ್ಲ ತಿಳ್ಕೊಂಡು ಕಷ್ಟಪಟ್ಟು ತಂದಿದ್ದಾಳೆ. ಯಾಕಂದರೆ ಡ್ರೆಸ್ಗಳದೆಲ್ಲ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಸ್ಲಿಪ್ಪರ್ ಸ್ಲಿಪ್ಪರ್ಸ್ ಎಲ್ಲ ತೊಗೊಬರ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಈ ಗಿಫ್ಟ್ ಕೂಡ, ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ದಾಳೆ. I mean ಸಾರಿ ತಗೊಂಬಂದಿದ್ದಾಳೆ. ಈ ಎಕ್ಸೈಟ್ಮೆಂಟಲ್ಲಿ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ತುಂಬ ಎಂಜಾಯ್ ಮಾಡಿದ್ವಿ. ನಿಮ್ಮ ಮನೇಲಿ ಯಾರಾದರೂ ಕಸಿನ್ಸ್ ಇದ್ದರೆ ಈಗ ಒಂದಿನ ಪ್ಲ್ಯಾನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಡೇ ತುಂಬ ಚೆನ್ನಾಗಿ ಹೋಗುತ್ತೆ, ತುಂಬ ಚೆನ್ನಾಗಿ ಅಂದರೆ ಬಾಂಡಿಂಗ್ ಚೆನ್ನಾಗಿ ಬೆಳೆಯುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಗೆ ಏನಾದರೂ ವೀಡಿಯೋ ಲ್ಯಾಗ್ ಅನ್ಸಿದ್ರೆ ಸೋ ಸಾರಿ, ಸ್ಕಿಪ್ ಮಾಡ್ಕೊಂಡು ಬೇಕಾದರೆ ನೋಡಿಪ್ಪ, ನನಗೇನು ಬೇಜಾರಿಲ್ಲ, ಓಕೆನಾ? ನಾ ಆ್ಯಂಡ್ ಡಿಂಪಲ್ಗೆ ಗಿಫ್ಟ್ ಮಾಡಿದ್ದಿದ್ದು ನಾನು, ನನಗೆ ಡಿಂಪಲ್ ಹೆಸರೇ ಬರಬೇಕಿತ್ತ ಅಂತ ಅನ್ನಿಸ್ತು. ನಾನು ಸ್ವಲ್ಪ funny ಯಾಗಿ ಗಿಫ್ಟ್ಸ್ನ ಹಾಕಿದ್ದೀನಿ ನನಗೆ, ಯಾಕೆಂದರೆ ಅವಳನ್ನ ಸ್ವಲ್ಪ ಉರ್ಸೋದು ಅಂದರೆ ನಂಗೆ ತುಂಬ ಇಷ್ಟ. ಅವಳು ಉರ್ಕೊಂಡು ಸ್ವಲ್ಪ ಕೋಪ ಮಾಡ್ಕೊಳ್ಳೋದು ಎಲ್ಲ ನೋಡೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಇವ್ರು ಏನು ಮಾಡಿದ್ರು ಅಂದರೆ ನನ್ನ ತಂಗಿರೆಲ್ಲನೂ ಯಲಹಂಕಲ್ಲಿರೋದು, ಆಲ್ಮೋಸ್ಟ್ ನಾಲ್ಕು ಐದು ಜನನೂ ಅಲ್ಲೇ ಇರೋದು. ಸೊ ನಾನೇನಂತಂದರೆ ಚಿಕ್ಕಬಳ್ಳಾಪುರಲ್ಲಲ್ವ ಇರೋದು, ಇಲ್ಲಿ ಸಿಕ್ಕಿದ ಮಟ್ಟಿಗೆ ನಾನು ಕಲೆಕ್ಟ್ ಮಾಡಿ ಏನೋ ಅವಳಿಗೆ ಇಷ್ಟ ಆಗ್ಬೋದು ಅಂತ ಕೆಲವೊಂದೆಲ್ಲನೂ ನಾನು ಒಂದು ಫೋರ್ ಫೈವ್ ಗಿಫ್ಟ್ಸ್ ಥರ ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ಮೋನಿಕಾನು ಅಷ್ಟೇ ಕಾರಣಾಂತರಗಳಿಂದ ಅವಳು ಚಿಕ್ಕಬಳ್ಳಾಪುರಲ್ಲೇ ಬಂದು ತಗೋಬೇಕಾಯಿತು. ನಾನು funny ಅಂತ ಆಯಿಲ್ ಡಿಸ್ಪೆನ್ಸರ್ ಅಂತ ಕೊಟ್ಟೆ, ಅವಳ ಮುಖದಲ್ಲಿ ಕೋಪ ನೋಡಲೇಬೇಕು ಅಂತ. ಆ್ಯಂಡ್ ಚಾಕ್ಲೇಟ್ಸ್ ಜಾರ್ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ಅವಳು ಚಾಕ್ಲೇಟ್ಸ್ ಏನು ತಿನ್ನೋದಿಲ್ಲ, ಹಾಗಾಗಿ ಇಮ್ಲಿ ಪಾಪ್ಸ್ನ ಕೊಟ್ಟೆ. ಯೂಶು ಇಮ್ಲಿ ಪಾಪ್ಸ್ ಏನಂತಂದರೆ ಡೈಜೆಷನ್ಗೂ ತುಂಬ ಒಳ್ಳೇದು. ಅವಳು ಡಯಟ್ ಮಾಡ್ತಿದ್ದಾಳೆ ನನ್ನ ತಂಗಿ, ಹಾಗಾಗಿ ನಾನು ಚಾಕ್ಲೇಟ್ಸ್ ಏನೂ ಕೊಡಲಿಲ್ಲ. ಆ್ಯಂಡ್ ಒಂದು ಪೆನ್ ಹೋಲ್ಡರ್ ಥರ ಒಂದು ಕೊಟ್ಟೆ. ಆ್ಯಂಡ್ ಸ್ವೆಟ್ ಶರ್ಟ್ ಒಂದು ಕೊಟ್ಟಿದ್ದೀನಿ. ಯೂಶ್ವಲಿ ಅವಳಿಗೆ ಒಂಥರ ಸ್ವೆಟ್ ಶರ್ಟ್ಸ್ ಎಲ್ಲನೂ ತುಂಬ ಇಷ್ಟ ಆಗುತ್ತೆ.
ಸೊ ನಾನು ನನ್ನ ಮೈಂಡ್ ಸೆಟ್ ಪ್ರಕಾರ ತಂದೆ, ಅದೇನು ಅವಳಿಗೇನು ಎಷ್ಟು ಇಷ್ಟ ಆಯಿತೋ ಏನೋ ಅಂತ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಯಾವಾಗಾದ್ರೂ ವ್ಲಾಗ್ಸಲ್ಲಿ ಅವ್ರವ್ರ ಒಪಿನಿಯನ್ನ ನಾನು ಕೇಳ್ತೀನಿ. ಏಕೆಂದರೆ ಇಲ್ಲಿ ನಾವು ಜೋರಾಗಿ ಕಿರ್ಚ್ಕೊಂಡು ಏನೇನೋ ಮಾತಾಡ್ಬಿಟ್ಟಿದ್ದೀವಿ. ಸೊ ನಿಮ್ಗೇನಾದರೂ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು, I mean disturb ಆಗುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಅದೇನೋ ಆ್ಯಡ್ ಮಾಡ್ತಾ ಇಲ್ಲ. ನಿಮ್ಮ ಮನೆಗಳಲ್ಲಿ ಯಾರಾದರೂ ಹೀಗೆ ಏನಾದರೂ ಗೇಮ್ಸ್ ಆಡಿರೋದಿದ್ರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ನಂಗೆ ತುಂಬ ಖುಷಿ ಆಗುತ್ತೆ ನನಗೂ ಆ ಥರದ್ದೆಲ್ಲ ನೋಡಿ. ಆ್ಯಂಡ್ ಯಾಮಿನಿಗೆ ಬಂದುಬಿಟ್ಟು ಮೋನಿಕಾ ಗಿಫ್ಟ್ ಮಾಡಿದ್ದು ತುಂಬಾ ಹುಡುಕಿದ್ಲು ಪಾಪ ಅವಳು. ಯಾಕೆಂತಂದರೆ ಯಾಮಿನಿಗೆ ಏನಾದರೂ ಒಪ್ಸೋದು ಅಷ್ಟು ಈಸಿ ಅಲ್ಲ, ತುಂಬಾ ಕಷ್ಟ. ಅವಳು ಏನಾದರೂ ಒಪ್ಕೋಬೇಕು ಅಂತಂದರೆ ಸ್ವಲ್ಪ ಟೈಮ್ ತಗೊತಾಳೆ. ಅವಳಿಗೆ ಏನು ಬೇಗ ಈ I mean ಬೇಗ ಏನು ಇಷ್ಟ ಆಗೋದಿಲ್ಲ, ಅವಳು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಸೊ ಹುಡುಕಿ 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 ಪಾಪ ಆಲ್ಮೋಸ್ಟ್ ಎಲ್ಲ ಅವಳಿಗೆ ಇಷ್ಟ ಆಗಿರೋ ಥರದ್ದೇ ತಂದಿರೋದು. ನೋ ನೀವು ನೋಡಿ ಏನೇನು ಗಿಫ್ಟ್ಸ್ ಎಲ್ಲ ತೆಗಿತಾಳೆ ಅವಳು ಆಚೆಗೆ ಅಂತ. ಅಕಸ್ಮಾತ್ ನಿಮಗೆ ನೀಟಾಗಿ ಡೀಟೇಲಾಗಿ ಕಾಣಿಸ್ದೇ ಇರ್ಬೋದು ಅಂತ ನಾನು ಹಿಂದೆಗಡೆ ಹೇಳ್ತಾ ಇರ್ತೀನಿ ಅಷ್ಟೇ. ಚಾಕ್ಲೇಟ್ಸ್ ಕೊಟ್ಲು. ಆ್ಯಂಡ್ ಇನ್ನೊಂದೇನಂತಂದರೆ ಇದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಅಂತ ಬರುತ್ತಲ್ವ, I mean sorry artificial plants ಬರುತ್ತಲ್ವ, ಅದು ಕೊಟ್ಟಿದ್ದಾಳೆ. ಅಂದರೆ ನಮ್ಮ ಊರಲ್ಲಿ ಸಿಕ್ಕಿದ್ದು ಆ ಟೈಮ್ಗೆ ನಮ್ಗೆ ಸಿಕ್ಕಿದ್ದನ್ನ ನಾವು ತಗೊಂಡ್ವಿ. ಸಂಡೇ ಮಾರ್ನಿಂಗ್ ಹೋಗಿ ನಾನು ಮೋನಿಕಾ ಇಬ್ಬರು ಪರ್ಚೇಸ್ ಮಾಡಿದ್ದು. ಅವರೆಲ್ಲ ನನ್ನ ತಂಗಿರೆಲ್ಲನೂ ಮೊದಲೇ ತಗೊಂಡು ಇಟ್ಕೊಂಡ್ಬಿಟ್ಟಿದ್ರು. ಸೊ ಅವ್ರಿಗೆ ಟೈಮು ಜಾಸ್ತಿ ಇತ್ತು. ನಾನು ಶುಭೈನ ಬೇರೆ ನೋಡ್ಕೋಬೇಕಿತ್ತು. ಕೆಲವೊಂದು ರೀಸನ್ಸಿಂದ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಅವಳಿಗೆ ಯೂಶ್ವಲಿ ಏನಂತಂದರೆ ಸ್ಟಡಿ ಟೇಬಲ್ ಇದೆ, ಸ್ಟಡಿ ಟೇಬಲ್ ಮೇಲೆ ಈ ಥರ ಬೆಡ್ ಲ್ಯಾಂಪ್ ಎಲ್ಲ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ಈ ಥರ ಬೆಡ್ ಲ್ಯಾಂಪ್ ಅಂತೆ. ಯೂಶ್ವಲಿ ಗರ್ಲಿ ಥಿಂಗ್ಸು, ಚಾಕ್ಲೇಟ್ಸು, ಬಟ್ಟೆಗಳು ಈ ಥರದ್ದು. ಹುಡುಗಿಯರಿಗೆ ಗಿಫ್ಟ್ ಕೊಡೋದು ಈಸಿ, ಬಟ್ ಹುಡುಗರಿಗೆ ಗಿಫ್ಟ್ ಕೊಡೋದು ತುಂಬ ಕಷ್ಟ. ಬಟ್ ಹುಡುಗಿರ್ಗೆ ಹುಡುಗಿರ್ನ ಸ್ಯಾಟಿಸ್ಫೈ ಮಾಡೋದು ಕಷ್ಟ, ಹುಡುಗರನ್ನ ಚಿಕ್ಕ ಗಿಫ್ಟ್ ಕೊಟ್ರು ಬೇಗ ಸ್ಯಾಟಿಸ್ಫೈ ಮಾಡಿಬಿಡ್ಬೋದು. ಇದು ನೀವು ಎಷ್ಟು ಜನ ಒಪ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ ಗಿಫ್ಟ್ಸ್ ಎಲ್ಲ ಅನ್ಪ್ಯಾಕಿಂಗ್ ಎಲ್ಲ ಮಾಡಿ ಅನ್ಬಾಕ್ಸಿಂಗ್ ಎಲ್ಲ ಮಾಡಿ ನಾವು ಹೊರಟ್ವಿ ರೆಸ್ಟೋರೆಂಟ್ಗೆ, I mean ಡಾಬಾಗೆ. ಲಾಸ್ಟು ಮಿನಿ ವ್ಲಾಗಲ್ಲಿ ಇದನ್ನ ನಾನು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ರಿಲೇಟಿವ್ಸ್ ಒಂದು ಇಬ್ಬರು ಮೂರು ಜನ ಕಂಡುಹಿಡಿದ್ರು ಅಷ್ಟೇ ನಾನು ಮಾಡಿದ ಮಿಸ್ಟೇಕ್. ನಾವು ಒಬ್ಬರು ಮಿಸ್ಟೇಕ್ ಕಂಡುಹಿಡ್ದಿಲ್ಲ. ಏನು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಬಿಡ್ಬೇಡಿ, ಇಲ್ಲಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ಕುತ್ಕೊಂಡು ಎಲ್ಲ ಸೆಟ್ ಮಾಡ್ಕೊಂಡು ಹೊರಡ್ತಿದ್ದೀವಿ. ಆ್ಯಕ್ಚುಲಾಗಿ ನಾವು ಅಂದ್ಕೊಂಡಿದ್ದು ಬಿ ಎಮ್ ಕೆಗೆ ಹೋಗೋಣ ಅಂತ, ಡಿ ಸಿ ಆಫೀಸ್ ಹತ್ರ ಇರೋ ಹತ್ರ ಇರೋ ಇದೆ ಅಲ್ವಾ ಬಿ ಎಮ್ ಕೆ ಅಲ್ಲಿ. ಬಟ್ ಅಲ್ಲಿ ವೆಜ್ ಆಪ್ಷನ್ಸು ತುಂಬಾ ಕಡಿಮೆ ಇರೋದು. ಯಾಮಿನಿ ವೆಜ್ ಮಾತ್ರನೇ ತಿನ್ನೋ ತಿನ್ I mean ತಿನ್ನೋದು. ಹಾಗಾಗಿ ಅವಳಿಗೆ ಡಿಸಪಾಯಿಂಟ್ ಮಾಡೋ ಮಾಡೋಕ್ಕೆ ಮಾಡ್ಲಿಕ್ಕೆ ನಮ್ಗೆ ಇಷ್ಟ ಆಗಲಿಲ್ಲ. ಸೊ ಆ ರೀಸನಿಂದ ಅಲ್ಲಿ ಹೋಗಿ ವಿಚಾರಿಸಿದಾಗ ವೆಜ್ ಕಡಿಮೆ ಇತ್ತು. ಸೊ ಸ್ಟ್ರೇಟ್ ಅವೇ ನಾವು ಬಂದಿದ್ದು ವೆಂಕಟಗಿರಿ ಕೋಟೆ ಹತ್ರ ಇರೋಂಥ ಫಿಶ್ ಲ್ಯಾಂಡ್. ಲಾಸ್ಟ್ ಟೈಮ್ ಏನು ಮಾಡಿಬಿಟ್ಟಿದ್ದೀನಿ, ಹೊಸಕೋಟೆ ಹತ್ರ ಇರೋ ಫಿಶ್ ಲ್ಯಾಂಡ್ ಅಂತ ಹೇಳಿದ್ದೀನಿ. ಸೋ ಸಾರಿ ಸೋ ಸಾರಿ ಓಕೆನಾ. ಇದು ವೆಂಕಟಗಿರಿ ಕೋಟೆ ಹತ್ರ ಇರುವಂಥ ಫಿಶ್ ಲ್ಯಾಂಡ್. ಫಸ್ಟ್ ಚಿಕ್ಕಬಳ್ಳಾಪುರದಿಂದ ಹೋಗ್ತಾನೆ ನಮ್ಮ ಲೆಫ್ಟ್ ಸೈಡ್ ಬರುತ್ತೆ.
The best food and reasonable, ಸ್ಪೈಸಿಯಾಗಿರುತ್ತೆ food, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಇಲ್ಲಿ ಒನ್ಸ್ ನೀವು ಟ್ರೈ ಮಾಡಿ. ಸೊ ಕಸಿನ್ಸ್ ಎಲ್ಲ ಒಂದು ಕಡೆ ಸೇರಿ get together ಮಾಡಿಕೊಂಡು ಚೆನ್ನಾಗಿ ಫುಡ್ ಎಂಜಾಯ್ ಮಾಡಿಕೊಂಡು ಸಾಯಂಕಾಲ ಎಲ್ಲರೂ ಡಿಸ್ಪ್ಯಾಚ್ ಆದ್ವಿ. ನೋಡೋಣ, ನೆಕ್ಸ್ಟ್ ಹತ್ರದಲ್ಲೇ ಹೀಗೆ ಮತ್ತೆ ಮೀಟ್ ಆಗ್ತಿದ್ದೀವಿ. ಆವಾಗ ನಿಮ್ಮ ಮುಂದೆ ಈ ಥರದ ಒಳ್ಳೆ ವ್ಲಾಗ್ನ ತಗೊಬರ್ತೀನಿ. Thank you so much ನಿಮ್ಮ ಟೈಮ್ ನಾನು ಕೊಟ್ಟು ಈ ವಿ ಈ ವಿಡಿಯೋನ ನೋಡಿದ್ದಕ್ಕೆ. ಬಾಯ್.